ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಿದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಪಯಣಿಸುವ ಸಮಯ ನಿನ್ನ ನೆನಪ ಸಂಪುಟವು ಎನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಪ್ರತಿದಿನ ಪಯಣಿಸುವ ಸಮಯ ನಿನ್ನ ನೆನಪ ಸಂಪುಟವು, ಪ್ರತಿಫಲಿಸಿ ಪರಿಮಳಿಸುತ್ತ ನವ ಪಲ್ಲವವನ್ನೇ ಸೃಷ್ಟಿಸುವವು, ಪ್ರೀತಿ ಘಮ ಸ್ವರ ಕೊಳಲುಲಿಗೆ ಸೇರಿಸುತ್ತಲಿ ತೇಲಿಸುವವು. ಪ್ರತಿದಿನ ಪಯಣಿಸುತ್ತ ಪಯಣಿಸುವ ಸಮಯ ನಿನ್ನ ನೆನಪ ಸಂಪುಟವು, ಪ್ರತಿಫಲಿಸಿ ಪರಿಮಳಿಸುತ್ತ ನವ ಪಲ್ಲವವನ್ನೇ ಸೃಷ್ಟಿಸುವವು, ಪ್ರೀತಿಗಮ ಸ್ವರ ಕೊಳಲುಲಿಗೆ ಸೇರಿಸುತ್ತಲಿ ತೇಲಿಸುವವು. ಅವಳ ನಗುವಿನ ಚೆಲುವಿನಲ್ಲಿ ಕೆಂಪಾಗುವ ಹೂಮಗವು, ಹವಳಕ್ಕೂ ಮಿಗಿಲೆನಿಸಿ ಮನಕಾನಂದ ಮೈಮರೆಸಿ ಧ್ಯಾನವು. ಅವಳ ಸಿರಿ ಸನ್ನಡತೆಗಳ ಸಡಗರ ತಡೆಯೇ ಹೊಸ ಲೋಕವು. ಅವಳ ನಗುವಿನ ಚೆಲುವಿನ ಕೆಂಪಾಗುವ ಹೂಮಗವು, ಹವಳಕ್ಕೂ ಮಿಗಿಲೆನಿಸಿ ಮನಕಾನಂದ ಮೈಮರೆಸಿ ಧ್ಯಾನವು. ಅವಳ ಸಿರಿ ಸನ್ನಡತೆಗಳ ಸಡಗರ ತಡೆಯೇ ಹೊಸ ಲೋಕವು. ಅವಳ ನಗುವಿನ ಚೆಲುವಿನಲ್ಲಿ ಕೆಂಪಾಗುವ ಹೂಮಗವು. ಪ್ರತಿದಿನ ಪಯಣಿಸುವ ಸಮಯ ನಿನ್ನ ನೆನಪ ಸಂಪುಟವು, ಪ್ರತಿಫಲಿಸಿ ಪರಿಮಳಿಸುತ್ತ ನವ ಪಲ್ಲವವನ್ನೇ ಸೃಷ್ಟಿಸುವವು, ಪ್ರೀತಿ ಘಮಸ್ವರ ಕೊಳಲುಲಿಗೆ ಸೇರಿಸುತ್ತಲಿ ತೇಲಿಸುವವು. ತಣಿಸಿ ಆಯಾಸ ಗುಣಿಸಿ ಆನಂದ ಜೊತೆ ಸಮಾಧಾನವು, ಗಣಿಯಂತೆ ಮೊಗೆ ಎನ್ನುತ್ತಲೀ ಕಣ್ಣೋಟದಾಟ ಚಿನ್ನಾಟವು. ಋಣಿಯು ಪ್ರತಿ ಜನ್ಮದಲ್ಲೂ ಅವಳೊಂದು ಭಾವಾಮೃತವು. ತಣಿಸಿ ಆಯಾಸ ಗುಣಿಸಿ ಆನಂದ ಜೊತೆ ಸಮಾಧಾನವು, ಗಣಿಯಂತೆ ಮೊಗೆ ಎನ್ನುತ್ತಲೀ ಕಣ್ಣೋಟದಾಟ ಚೆನ್ನಾಟವು. ಋಣಿಯು ಪ್ರತಿ ಜನ್ಮದಲ್ಲೂ ಅವಳದೊಂದು ಭಾವಾಮೃತವು. ಪ್ರತಿದಿನ ಪಯಣಿಸುವ ಸಮಯ ನಿನ್ನ ನೆನಪು ಸಂಪುಟವು, ಪ್ರತಿಫಲಿಸಿ ಪರಿಮಳಿಸುತ್ತ ನವ ಪಲ್ಲವವನ್ನೇ ಸೃಷ್ಟಿಸುವವು, ಪ್ರೀತಿ ಘಮ ಸ್ವರ ಕೊಳಲುಲಿಗೆ ಸೇರಿಸುತ್ತಲೇ ತೇಲಿಸುವವು. ಉತ್ತರಿಸಲಾರೆ ಪ್ರಶ್ನೆ ಕಂಗಳರಳಿ ಸೋಲುವೆ ಸವಿಕ್ಷಣವು, ಮತ್ತೇರಿಸುವ ಜೆಂದುಟಿಯಲುಗಿ ನುಡಿಗಟ್ಟಿರೆ ವಿಸ್ಮಯವು, ಕತ್ತೆತ್ತಿ ನೋಡುವಲಿ ಮೋಹಕನಗೆ ಆಭರಣ ಚಿತ್ರ ಚೆಲುವು. ಉತ್ತರಿಸಲಾರೆ ಪ್ರಶ್ನೆ ಕಂಗಳರಳಿ ಸೋಲುವೆ ಸವಿಕ್ಷಣವು, ಮತ್ತೇರಿಸುವ ಜೆಂದುಟಿ ಅಲುಗಿ ನುಡಿಗಟ್ಟಿರೆ ವಿಸ್ಮಯವು, ಕತ್ತೆತ್ತಿ ನೋಡುವಲಿ ಮೋಹಕನಗೆ ಆಭರಣ ಚಿತ್ರ ಚೆಲುವು. ಚಿತ್ರ ಚೆಲುವು. ಪ್ರತಿದಿನ ಪಯಣಿಸುವ ಸಮಯ ನಿನ್ನ ನೆನಪ ಸಂಪುಟವು, ಪ್ರತಿಫಲಿಸಿ ಪರಿಮಳಿಸುತ್ತ ನವ ಪಲ್ಲವವನ್ನೇ ಸೃಷ್ಟಿಸುವವು, ಪ್ರೀತಿಗಮ ಸ್ವರ ಕೊಳಲುಲಿಗೆ ಸೇರಿಸುವಲಿ ತೇಲಿಸುವವು. ಇಂತುರುಗಿ ಇಂತಿರುಗಿ ಯೌವನವೇ ಅನುರಾಗ ಉಕ್ಕಿಸಿರಲೆ ಸೆಳೆತವು, ಇಂತಿರುವೆ ನವಸರ ಹಿಂತಿರುವೆ ನವಸರ ಮನೆದಾರಿ ಸೂಜಿಗಲ್ಲೇ ಅನುದಿನವು, ಚಿಂತೆಯೊಂದೇ ನಲ್ಲೆ ಮಲ್ಲೆಘಮವು ಒಲವ ಸಂಭ್ರಮವು. ಹಿಂತಿರುಗಿ ಯೌವನವೇ ಅನುರಾಗ ಉಕ್ಕಿಸಿರಲೆ ಸಂತಸವು, ಹಿಂತಿರುಗುವೆ ನವಸರ ಹಿಂತಿರುಗುವೆ ನವಸರ ಮನೆದಾರಿ ಸೂಜಿಗಲ್ಲೇ ಅನುದಿನವು, ಚಿಂತೆಯೊಂದೇ ನಲ್ಲೆ ಮಲ್ಲೆಘಮವು ಒಲವ ಸಂಭ್ರಮವು, ಮಲ್ಲೆಘಮವು ಒಲವ ಸಂಭ್ರಮವು. ಪ್ರತಿದಿನ ಪಯಣಿಸುವ ಸಮಯ ನಿನ್ನ ನೆನಪ ಸಂಪುಟವು ಪ್ರತಿಫಲಿಸಿ ಪರಿಮಳಿಸುತ್ತ ನವ ಪಲ್ಲವವನೆ ಸೃಷ್ಟಿಸುವವು, ಪ್ರೀತಿಗಮ ಸ್ವರ ಕೊಳಲುವಿಗೆ ಸೇರಿಸುತ್ತಲಿ ತೇಲಿಸುವವು. ನಮಸ್ಕಾರ.